ನಮಸ್ಕಾರ, ಸುದ್ದಿ ವಿಶೇಷಗೆ ಸ್ವಾಗತ. ನಾನು ನಿಶ್ಚಿತ. ಸಿಎಂ ಅವರ ವಿರುದ್ಧ ಮೂಡ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಸನ್ನ ದಾಖಲಿಸಿದಂತಹ ಸ್ನೇಹಮಹಿ ಕೃಷ್ಣ ಇವತ್ತು ನಾಪತ್ತೆಯಾಗಿದ್ದಾರೆ. ಕಳೆದ ಮೂರು ದಿನಗಳಿಂದ ಸ್ನೇಹಮಹಿ ಕೃಷ್ಣ ನಾಪತ್ತೆಯಾಗಿದ್ದಾರೆ. ಇನ್ನು ಈ ನಾಪತ್ತೆಯ ಹಿಂದೆ ಏನೆಲ್ಲ ಕಾರಣಗಳು, ಸಾಕಷ್ಟು ಬೇರೆ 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 ವಿಚಾರಗಳಿಗೆ ಸಂಬಂಧಪಟ್ಟಂತೆಯೂ ಕೂಡ ಈಗ ಸದ್ಯ ಸುದ್ದಿಗೆ ಗ್ರಾಸವಾಗಿರುವಂತಹದ್ದು. ಸ್ನೇಹಮಯಿ ಕೃಷ್ಣ ಅವರು ನಾಪತ್ತೆ ಆಗೋದಕ್ಕೆ ಕಾರಣ ಏನು? ಈಗಾಗಲೇ ಅವರ ಫೋನ್ ಕೂಡ ಸ್ವಿಚ್ ಆಫ್ ಆಗ್ತಾ ಇದೆ, ಎಲ್ಲಿ ಹೋಗಿದ್ದಾರೆ ಅನ್ನುವಂತಹದ್ದು ಹೀಗೆ ಹತ್ತು ಹಲವಾರು ಪ್ರಶ್ನೆಗಳು ಸಹ ಕಾಡ್ತಾ ಇದೆ. ಮುಖ್ಯಮಂತ್ರಿಯನ್ನ ಸಿಎಂ ಸಿದ್ದರಾಮಯ್ಯ ಅವರನ್ನ ಸಂಕಷ್ಟಕ್ಕೆ ಈಡು ಮಾಡಿದ್ದಂತಹ ಸ್ನೇಹಮಯಿ ಕೃಷ್ಣ ಅವರು ಇವತ್ತು ನಾಪತ್ತೆಯಾಗಿದ್ದಾರೆ. ನಾಪತ್ತೆಯ ಹಿಂದಿರುವಂತಹ ಕಾರಣವಾದ್ರೂ ಹಾಗಿದ್ರೆ ಏನು? ಯಾವ ಕಾರಣಕ್ಕೋಸ್ಕರ ನಾಪತ್ತೆ ಆಗಿದ್ದಾರೆ? ಬೇರೆ ಆದ್ರೂ ಕಿಡ್ನಾಪ್ ಮಾಡಿದಾರಾ? ಹೇಗೆ ಹತ್ತು ಹಲವು ಕಾರಣಗಳು ಕೂಡ ಈಗ ಕೇಳಿ ಬರ್ತಾ ಇರುವಂತಹದ್ದು. ಪೊಲೀಸರಿಂದ ಸ್ನೇಹಮಯಿ ಕೃಷ್ಣ ಅವರಿಗಾಗಿ ಹುಡುಕಾಟ ಕೂಡ ಈಗ ಸದ್ಯ ನಡೀತಾ ಇದೆ. ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಸದ್ದನ್ನ ಮಾಡಿದ್ದಂತಹ ಮೂಡ ಹಗರಣ ಎಲ್ಲೊಂದ್ ಕಡೆ ಸಿಎಂ ಕುರ್ಚಿಗೆ ಕಂಟಕ ಅಂತ ಹೇಳಿ ಎದುರಿಸುವಂತಹ ಮಟ್ಟಕ್ಕೆ ತಂದಿಟ್ಟಿದ್ದಂತಹ ಸ್ನೇಹಮಯಿ ಕೃಷ್ಣ ಅವರು ಇವತ್ತು ಅವರು ನಾಪತ್ತೆಯಾಗಿ ಇವತ್ತಿಗೆ ಮೂರು ದಿನಗಳಾಗಿದೆ. ಈಗಾಗಲೇ ಏನು ಮೂಡ ಹಗರಣ ಬಯಲಿಗೆ ಬಂದಿತ್ತು. ಜೊತೆಗೆ ಬೇರೆ ಬೇರೆ ಈಗ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ತಾಯಿಯ ಸೀರೆಯನ್ನ ಕದ್ದೊಯ್ತಾ ಇದ್ದಂತಹ ವಿಡಿಯೋ ಆಧಾರದಲ್ಲಿ ಇಟ್ಕೊಂಡು ಸ್ನೇಹಮಯಿ ಕೃಷ್ಣ ಅವರು ಅದನ್ನ ವಿಡಿಯೋ ಕೂಡ ಮಾಡ್ಕೊಂಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ದೂರು ದಾಖಲಾಗಿತ್ತು. ಇದಾದ ಬಳಿಕ ಈಗ ಸ್ನೇಹಮಯಿ ಕೃಷ್ಣ ನಾಪತ್ತೆ ಆಗಿದ್ದಾರೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನದ ಹಂಚಿಕೆ ಮತ್ತೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ನಡೆದಿದೆ ಎನ್ನಲಾಗಿರುವಂತಹ ಅವ್ಯವಹಾರದ ಬಗ್ಗೆ ದೂರನ್ನ ದಾಖಲು ಮಾಡಿದ್ದಂತಹ ಸ್ನೇಹಮಯಿ ಕೃಷ್ಣ ಅವರು ಕಳೆದ ಮೂರು ದಿನಗಳಿಂದ ನಾಪತ್ತೆಯಾಗಿದ್ದಾರೆ. ಪೊಲೀಸರು ಸ್ನೇಹಮಯಿ ಕೃಷ್ಣ ಅವರಿಗಾಗಿ ಈಗಾಗಲೇ ಹುಡುಕಾಟವನ್ನ ಕೂಡ ಆರಂಭ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಭಾರಿ ಸದ್ದು ಮತ್ತೆ ಸುದ್ದಿಯನ್ನ ಮಾಡಿದಂತಹ ಮೂಡ ಹಗರಣದ ಪ್ರಮುಖ ದೂರುದಾರರಾಗಿರುವಂತಹ ಸ್ನೇಹಮಯಿ ಕೃಷ್ಣ ಅವರು ಕಳೆದ ಮೂರು ದಿನಗಳಿಂದ ನಾಪತ್ತೆ ಆಗಿದ್ದಾರೆ. ಚಾಮುಂಡಿ ಬೆಟ್ಟದ ಅಭಿವೃದ್ಧಿ ಪ್ರಾಧಿಕಾರ ಕಾರ್ಯದರ್ಶಿ ಅವರ ವಿರುದ್ಧ ಕೆಲವೇ ದಿನಗಳ ಹಿಂದೆ ಅಷ್ಟೇ ಸೀರೆ ಕಳ್ಳತನದ ಆರೋಪವನ್ನ ಕೂಡ ಮಾಡಿದ್ರು ಸ್ನೇಹಮಯಿ ಕೃಷ್ಣ ಅವರು. ಇದರ ಬೆನ್ನಲ್ಲೇ ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧ ಕೂಡ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪದ ಅಡಿಯಲ್ಲಿ ಎಫ್ಐಆರ್ ಸಹ ದಾಖಲಾಗಿತ್ತು. ಈ ಎಲ್ಲಾ ಬೆಳವಣಿಗೆಗಳ ಬೆನ್ನಲ್ಲೇ ಅವರು ನಾಪತ್ತೆ ಆಗಿದ್ದಾರೆ. ಇದೀಗ ಪೊಲೀಸರು ಸ್ನೇಹಮಯಿ ಕೃಷ್ಣಗಾಗಿ ಹುಡುಕಾಟವನ್ನ ಸಹ ಆರಂಭ ಮಾಡಿದ್ದಾರೆ. ಅವರ ಮೊಬೈಲ್ ಮೂರ್ ದಿನಗಳಿಂದ ಈಗಾಗಲೇ ಸ್ವಿಚ್ ಆಫ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಚಾಮುಂಡೇಶ್ವರಿ ದೇವಸ್ಥಾನದ ಕಾರ್ಯದರ್ಶಿಯ ವಿರುದ್ಧ ದೂರನ್ನು ಸಹ ಮಾಡಿದಂತಹ ಸ್ನೇಹಮಯಿ ಕೃಷ್ಣ ಅವರೇನಿದ್ದಾರೆ, ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿ ದೇವಿಗೆ ಉಡುಗೊರೆಯಾಗಿ ನೀಡ್ತಾ ಇದ್ದಂತಹ ಲಕ್ಷಾಂತರ ರೂಪಾಯಿ ಮೌಲ್ಯದ ಸೀರೆಗಳನ್ನ ಚಾಮುಂಡೇಶ್ವರಿ ದೇವಸ್ಥಾನದ ಕಾರ್ಯದರ್ಶಿ ರೂಪಾ ಅವರು ಕಾಳ ಸಂತೆಯಲ್ಲಿ ಮಾರಾಟವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸ್ನೇಹಮಯಿ ಕೃಷ್ಣ ಅವರು ಗಂಭೀರವಾಗಿ ಮೊನ್ನೆ ಅಷ್ಟೇ ಆರೋಪವನ್ನ ಕೂಡ ಮಾಡಿದ್ರು. ಇದ್ರ ಬಗ್ಗೆ ಮೈಸೂರಿನ ಕೃಷ್ಣರಾಜಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಿಡಿಯೋ ಸಮೇತವಾಗಿ ಸ್ನೇಹಮಯಿ ಕೃಷ್ಣ ಅವರು ದೂರನ್ನ ಸಹ ನೀಡಿದ್ರು. ಚಾಮುಂಡೇಶ್ವರಿ ದೇವಿಗೆ ಉಡುಗೊರೆಯಾಗಿ ಬಂದಂತಹ ಸೀರೆಗಳನ್ನ ಕಾರ್ಯದರ್ಶಿ ರೂಪಾ ಅವರ ಕಾರ್ನಲ್ಲಿ ತುಂಬಿಸ್ಕೊಂಡು ಹೋಗಿ ಸಾಗಾಟವನ್ನ ಮಾಡ್ಲಾಗ್ತಾ ಇದೆ ಅಂತ ಹೇಳಿ ಯುವಕನೊಬ್ಬ ಕಾರ್ಗೆ ಸೀರೆಯನ್ನ ತುಂಬಿಸ್ಕೊಂಡು ಹೋಗುವಂತಹ ವಿಡಿಯೋ ಸಿಡಿಯನ್ನ ದೂರಿನೊಂದಿಗೂ ಕೂಡ ಲಗತ್ತಿಸಲಾಗಿತ್ತು. ಇದೇ ಹಿನ್ನೆಲೆಯಲ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತ ಹೇಳಿ ದೇವಸ್ಥಾನದ ಕಾರ್ಯದರ್ಶಿ ರೂಪಾ ಅವರನ್ನ ರೂಪಾ ಅವರು ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧ ದೂರು ಸಹ ದಾಖಲು ಮಾಡಿದ್ರು. ಕೃಷ್ಣರಾಜಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದೂರನ್ನ ದಾಖಲಿಸಲಾಗಿತ್ತು. ಎಫ್ಐಆರ್ ಸಹ ದಾಖಲಾಗಿರುವಂತಹದ್ದು. ಇದ್ರ ಬಗ್ಗೆ ಹಿರಿಯ ಪತ್ರಕರ್ತರಾದಂತಹ ನಾರಾಯಣ್ ಬಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ನಿಶ್ಚಿತ.
ಆ ಈಗಾಗಲೇ ಏನು ಮೂಡಾ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸ್ನೇಹಮಯಿ ಕೃಷ್ಣ ಅವರು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿದ್ರು. ಎಲ್ಲ ಒಂದ್ ಕಡೆ ಸಿಎಂ ಕುರ್ಚಿನೇ ಅಲ್ಗಾಡೋಷ್ಟ್ರ ಮಟ್ಟಿಗೆ ಸುದ್ದಿಗೆ ಗ್ರಾಸವಾಗಿದಂತಹ ಸ್ನೇಹಮಯಿ ಕೃಷ್ಣ ಅವರು ಕಳೆದ ಮೂರು ದಿನದಿಂದ ಕಾಣಿಸ್ತಾ ಇಲ್ಲ, ನಾಪತ್ತೆ ಆಗಿದ್ದಾರೆ ಅನ್ನುವಂಥದ್ರ ಬಗ್ಗೆ ಸರ್ ಹೇಳೋದಾದ್ರೆ.
ಇದು ನಿಜಕ್ಕೂ ತುಂಬಾ ಆಶ್ಚರ್ಯದ ವಿಷಯ.
ಹ್ಮ್ ಹ್ಮ್
ಆ ಸ್ನೇಹಮಯಿ ಕೃಷ್ಣ ಇಷ್ಟು ದಿವಸ ನಾಪತ್ತೆ ಆಗದೆ ಇರುವಂತವ್ರು ಇಷ್ಟು ದಿವಸ ಎಲ್ಲ ಕೋರ್ಟಿಗೆ ಮತ್ತೆ ಎಸ್ ಐ ಟಿಗೆ ಮತ್ತೆ ಸಿ ಬಿ I ಎದುರುಗಡೆ ಎಸ್ ಐ ಟಿ ಇದ್ರ ಮುಂದೆ ಹಾಜರಾದಂತವ್ರು ಇದ್ದಕ್ಕಿದ್ದಂತೆ ನಾಪತ್ತೆ ಆಗಿರೋದು ಯಾರಿಗಾದ್ರೂ ಕೂಡ ಯಾರಿಗಾದ್ರೂ ಕೂಡ ಆಶ್ಚರ್ಯ ಮತ್ತು ಆತಂಕ ಎರಡನ್ನೂ ಉಂಟು ಮಾಡುತ್ತೆ.
ಹ್ಮ್ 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 ಹ್ಮ್
ಈ ದೃಷ್ಟಿನಲ್ಲಿ ಸ್ನೇಹಮಯಿ ಕೃಷ್ಣ ಅವರ ನಾಪತ್ತೆ ಆಗಿರೋದು ಸಾಕಷ್ಟು ಕುತೂಹಲಗಳಿಗೆ ಮತ್ತು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ ನಿಶ್ಚಿತ.
ಹ್ಮ್ ಹೌದು ಹೌದು, ಖಂಡಿತವಾಗ್ಲು ಸರ್. ಯಾಕಂದ್ರೆ ಆ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಓಡುವ ಓಡಾಡುವಂತಹ ಸಂದರ್ಭದಲ್ಲೇ ಎಲ್ಲ ಒಂದ್ ಕಡೆ ಕೇಳಿ ಬರ್ತಾ ಇತ್ತು, ಹೆದರಿಕೆ ಬೆದರಿಕೆಗಳು ಕರೆಗಳು ಬರ್ತಾ ಇದೆ ಹಾಗೆ ಹೇಗೆ ಅನ್ನುವಂತಹ ಮಾತುಗಳು ಕೇಳಿದಂತಹ ಸಂದರ್ಭದಲ್ಲೇ ನಾಪತ್ತೆ ಆಗದಂತಹ ಸ್ನೇಹಮಯಿ ಕೃಷ್ಣ ಅವರು ಈ ನಾಪತ್ತೆ ಹಿಂದಿನ ಕಾರಣ ಏನು ಅನ್ನುವಂತಹದ್ದು ಸಾಕಷ್ಟು ಕುತೂಹಲಕ್ಕೂ ಕಾರಣ ಆಗ್ತಾ ಇದೆ ಸರ್.
ಹೌದು, ಖಂಡಿತ ಮೇಡಮ್. ಈಗ ಏನಾಗುತ್ತೆ ಅಂದ್ರೆ ಪೊಲೀಸರ ತನಿಖೆಯಲ್ಲಿ ಒಮ್ಮೆ ಬಂಧನಕ್ಕೊಳಗಾದ ನಂತರ ಅನುಭವಿಸಬಹುದಾದಂತ ದೈಹಿಕ ಮಾನಸಿಕವಾದಂತ ಕಿರಿಕಿರಿಗಳು, ನಂತರ ಅವರು ಹಾಕುವಂತ ಮಾನಸಿಕ ಒತ್ತಡಗಳಿದಾವಲ್ಲ, ಅದು ವರ್ಣಿಸಕ್ಕೆ ಅಸಾಧ್ಯವಾದಂಥದ್ದು.
ಹ್ಮ್ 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 ಹ್ಮ್
ಈ ಹಿಂದೆ ಕೂಡ ಹಲವಾರು ಪ್ರಕರಣಗಳಲ್ಲಿ ಪ್ರಭಾವಿಗಳ ವಿರುದ್ಧ, ಗುಂಡಾಗಳ ವಿರುದ್ಧ, ರಾಜಕಾರಣಿಗಳ ವಿರುದ್ಧ ಇಂಥ ಗುರುತರವಾದ ಆರೋಪಗಳನ್ನ ಮಾಡಿರೋ ಬಹಳಷ್ಟು ಆರ್ ಟಿ ಐ ಕಾರ್ಯಕರ್ತರು ನಿಗೂಢವಾಗಿ ನಾಪತ್ತೆಯಾಗಿದ್ದಾರೆ, ಆಕ್ಸಿಡೆಂಟಲ್ ಸತ್ತಿದ್ದಾರೆ, ಸಾಕಷ್ಟು ಹಾನಿಗೂ ಒಳಗಾಗಿದ್ದಾರೆ.
ಹ್ಮ್ ಹ್ಮ್ ಹೌದು.
ಅಂಥದ್ರಲ್ಲಿ ಇವತ್ತು ಸ್ನೇಹಮಯಿ ಕೃಷ್ಣ ಆ ನಾಪತ್ತೆ ಆಗಿದ್ದಾರೆ ಅಂತ ಸ್ಪೆಸಿಫಿಕ್ ಆಗಿ ಕೂಡ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್
ನಾಪತ್ತೆ ಆಗೋದಂದ್ರೆ ತಾನೇ ಪತ್ತೆಗೆ ಯಾರ ಪತ್ತೆಗೂ ಸಿಗದೆ ಇರುವಂತದ್ದು. ಅದನ್ನು ಬಿಟ್ಟು ಬೇರೆ ಏನೋ ಆಗಿದೆಯೇನೋ ಅನ್ನೋ ಅನುಮಾನಗಳು ಕೂಡ ಸಾಕಷ್ಟು ಇರ್ತವೆ.
ಹೌದು ಹೌದು
ಯಾಕಂದ್ರೆ ಇದಕ್ಕೆ ಸಾಕಷ್ಟು ಪುಷ್ಟಿ ಕೊಡುವಂತ ಪ್ರಕರಣಗಳು ಕರ್ನಾಟಕದಲ್ಲಾಗ್ಲಿ ಉತ್ತರ ಭಾರತದ ಕೆಲವು ಭಾಗಗಳೆಲ್ಲ ಆಗಿದ್ದಾವೆ. ಆರ್ ಟಿ ಐ ಕಾರ್ಯಕರ್ತರು, ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ಈ ರೀತಿ ಕಂಪ್ಲೇಂಟ್ ಕೊಟ್ಟಂತವ್ರು, ದೂರುಗಳನ್ನ ಕೊಟ್ಟಂತವ್ರು ನಿಗೂಢವಾಗಿ ಕಣ್ಮರೆಯಾಗಿದ್ದಾರೆ, ಕೊಲೆ ಆಗಿದ್ದಾರೆ, ಆಕ್ಸಿಡೆಂಟ್ ಆಗಿದ್ದಾರೆ, ಹಲವಾರು ರೀತಿಗಳ ಇದಕ್ಕೆ ಕಾರಣರಾಗಿದ್ದಾರೆ.
ಹ್ಮ್ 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 ಹ್ಮ್
ಆ ಕಾರಣದಿಂದ ಇದನ್ನ ನಾಪತ್ತೆ ಅಂತಾನೆ ಸ್ಪೆಸಿಫಿಕ್ ಆಗಿ ಹೇಳಕ್ಕೂ ಕೂಡ ಕಷ್ಟ ಆಗುತ್ತೆ.
ಹೌದು ಹೌದು
ಬೇರೆ ಏನಾದ್ರೂ ನಡೆದಿರೋ ಚಾನ್ಸಸ್ ಕೂಡ ಇರ್ಬೋದೇನೋ ಅಂತ ಜನ ಕೂಡ ಮಾತಾಡ್ತಾ ಇದ್ದಾರೆ. ನಿಶ್ಚಿತ
ಹ್ಮ್ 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 ಹೌದು, ಖಂಡಿತವಾಗ್ಲು ಸರ್. ಯಾಕಂತ ಅಂದ್ರೆ ನೀವು ಹೇಳ್ದಾಗೆ ಈಗ ಮೊನ್ನೆ ಮೊನ್ನೆ ಎಷ್ಟೇ ಏನು ಚಾಮುಂಡಿ ಬೆಟ್ಟದ ಪ್ರಾಧಿಕಾರಿ ಕಾರ್ಯದರ್ಶಿ ಅವರ ವಿರುದ್ಧ ದೂರ್ ಕೊಟ್ಟಿದ್ರು. ಅದಾದ ಬಳಿಕ ಅವರು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅನ್ನುವಂಥ ಕಾರಣಕ್ಕಾಗಿ ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧವೂ ಕೂಡ ದೂರು ದಾಖಲಾಗಿತ್ತು. ಅದಾದ ಬೆನ್ನಲ್ಲೇ ಎಫ್ I R ದಾಖಲಾದ ಬೆನ್ನಲ್ಲೇ ಅವರು ಕಾಣಿಸ್ತಾ ಇಲ್ಲ ಅನ್ನುವಂಥದ್ದು ಒಂದ್ ಕಡೆ ಕೇಳಿ ಬರ್ತಾ ಇದೆ ಸರ್ ಅವ್ರ ಬಗ್ಗೆ.
ಮೇಡಮ್, ಸ್ನೇಹಮಯಿ ಕೃಷ್ಣ ಏನು ಅಮಾಯಕರಲ್ಲ, ಅವ್ರಿಗೂ ಕಾನೂನಿನ ಎಲ್ಲವೂ ಎಲ್ಲ ಅರಿವುಗಳು ಇದಾವೆ.
ಹೌದು. ಹ್ಮ್ ಹ್ಮ್ ಹ್ಮ್
ಒಬ್ಬ ಸಿಟ್ಟಿಂಗ್ ಸಿಎಂ ಅನ್ನ, ಹಾಲಿ ಮುಖ್ಯಮಂತ್ರಿಯನ್ನ ಎದುರಾಕೋಬೇಕಂದ್ರೆ ಅದರಿಂದ ಎದುರಾಗಬಹುದಾದಂತ ಸಂಕಷ್ಟಗಳು, ಕಿರಿಕಿರಿಗಳು, ಒತ್ತಡಗಳು, ಶಿಫಾರಸುಗಳನ್ನೆಲ್ಲ ಅವರು ಊಹೆ ಮಾಡೇ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲವನ್ನೂ ಮಾಡಿ ಕೂಡ ಧೈರ್ಯವಾಗಿ ದೂರು ಕೊಟ್ಟಂತ, ಚೀಫ್ ಮಿನಿಸ್ಟರ್ ವಿರುದ್ಧ ದೂರು ಕೊಟ್ಟಂತ ಸ್ನೇಹಮಯಿ ಕೃಷ್ಣ ಇದ್ದಕ್ಕಿದ್ದಂತೆ ನಾಪತ್ತೆ ಆಗ್ತಾರೆ ಅಂತ ಹೇಳಿದ್ರೆ ನಂಬಕ್ಕೂ ಕೂಡ ಕಷ್ಟ ಆಗುತ್ತೆ.
ಹ್ಮ್ ಹೌದು ಹೌದು, ಖಂಡಿತ sir.
ಈ ಹಿನ್ನೆಲೆಯಲ್ಲಿ ಇದು ಇದ್ರ ಬಗ್ಗೆ ಇನ್ನಷ್ಟು ತನಿಖೆಗಳು ನಡೆಯಬೇಕಾಗಿದೆ, ನಡೆಯಬೇಕಾದಂತ ಅಗತ್ಯತೆ ಇದೆ.
Hmm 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 thank you thank you sir Mayura T V ಒಟ್ಟಿಗೆ ಮಾತನಾಡಿದ್ದಕ್ಕಾಗಿ. ಒಟ್ನಲ್ಲಿ ಈಗಾಗಲೇ ಏನು ಸ್ನೇಹಮಯಿ ಕೃಷ್ಣ ಅವರ ನಾಪತ್ತೆ ಹಿಂದೆ ಸಾಕಷ್ಟು ಕುತೂಹಲಕಾರಿಯಾಗಿರುವಂತಹದ್ದು. ಯಾಕಂತ ಅಂದ್ರೆ ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಸಿಎಂ ಸಿದ್ದರಾಮಯ್ಯ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಮೂಡಾ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡಿ, I T ಎಲ್ಲದರ ವಿಚಾರಣೆಯನ್ನ ಕೂಡ ಸರಸಗಟಾಗಿ ಎದುರಿಸಿದಂತಹ ಅವರು ಆರ್ ಟಿ ಐ ಕಾರ್ಯಕರ್ತ, ಸಾಮಾಜಿಕ ಹೋರಾಟಗಾರ ಇಂದು ನಾಪತ್ತೆ ಆಗಿದ್ದಾರೆ ಅಂತ ಹೇಳಿದ್ರೆ ಅದು ನಾಪತ್ತೆ ಅನ್ನುವಂತಹ ಸ್ಪೆಸಿಫಿಕ್ ಆಗಿ ಅದೇ ವರ್ಡ್ ಅನ್ನ ನಾವಿಲ್ಲಿ ಬಳಕೆ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಇದರ ಹಿಂದಿನ ಕಾರಣಗಳು ಏನು, ಯಾವ ಕಾರಣಕ್ಕೆ ಈ ರೀತಿ ಆಗಿದೆ, ಅವರ ಅವರು ಈಗ ಸದ್ಯ ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗಿದ್ದಾರೆ, ಇವರ ಕುಟುಂಬಸ್ಥರು ಇದ್ರ ಬಗ್ಗೆ ಏನ್ ಹೇಳಿದ್ರು, ಅಕಸ್ಮಾತ್ ಏನಾದ್ರೂ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಸ್ನೇಹಮಯಿ ಕೃಷ್ಣ ಅವ್ರು ಕಾಣಿಸ್ತಾ ಇಲ್ಲ ಅಥವಾ ಕಾಂಟ್ಯಾಕ್ಟ್ ಅಲ್ಲಿ ಇಲ್ಲ ಅಂತ ಹೇಳಿ ಕುಟುಂಬಸ್ಥರೇನಾದ್ರೂ ದೂರನ್ನ ಕೊಟ್ಟಿದ್ದಾರಾ, ದೂರನ್ನ ದಾಖಲು ಮಾಡಿದಾರಾ ಯಾವ್ದಾದ್ರು ಅಲ್ಲಿ ಸಮೀಪದ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅನ್ನುವಂಥದ್ದು. ಹೀಗೆ ಆ ಜೊತೆಗೆ ನಾರಾಯಣ್ ಸರ್ ಕೂಡ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಆ ಎಕ್ಸ್ಪೆಷಲಿ ಏನು ಸ್ನೇಹಮಯಿ ಕೃಷ್ಣ ಅವರ ನಾಪತ್ತೆ ಹಿಂದಿನ ಬೇರೆ ಬೇರೆ ವರ್ಡ್ಸ್ಗಳು ಕೂಡ ನಾವಿಲ್ಲಿ ಬಳಕೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಇದು ಎಸ್ಪೆಷಲಿ ನಾಪತ್ತೆ ಅಂತಾನೆ ಹೇಳೋಕ್ಕಾಗಲ್ಲ, ಕಿಡ್ನಾಪ್ ಆಗಿರಬಹುದಾ ಅಥವಾ ಇಂತಹ ದೊಡ್ಡ ದೊಡ್ಡ ಮಟ್ಟದಲ್ಲಿ ಕೇಸ್ಗಳನ್ನ ದಾಖಲು ಮಾಡಿದಂತಹ ಸಂದರ್ಭದಲ್ಲಿ ಅಥವಾ ಬೇರೆ ಬೇರೆ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಎದುರು ಹಾಕೊಂಡಂತಹ ಸಂದರ್ಭದಲ್ಲಿ ಎಷ್ಟೋ ಜನ ನಾಯಕರು ಆಕ್ಸಿಡೆಂಟ್ ಅಲ್ಲೋ ಅಥವಾ ಏನೋ ಯಾವುದೋ ಬೇರೆ ಯಾವುದೋ ಕಾರಣಕ್ಕೋ ಅವರು ತೀರ್ ಹೋಗಿರುವಂತಹದನ್ನ ಕೂಡ ನಾವಿಲ್ಲಿ ಉಲ್ಲೇಖವನ್ನ ಮಾಡ್ಬೇಕಾಗತ್ತೆ. ಅದೇ ಮಾದರಿಯಲ್ಲಿ ಏನಾದ್ರೂ ಇದು ಆಗುತ್ತಾ ಅನ್ನುವಂತಹ ಭಯ ಒಂದ್ ಕಡೆ ಸರ್ವೇ ಸಾಮಾನ್ಯವಾಗಿ ಸಹಜವಾಗಿ ಹುಟ್ಟಾಕೊಂಡಿರುವಂತಹದ್ದು ಈಗ ಕೇಳ್ಬರ್ತಾ ಇರುವಂತಹ ಮಾತುಗಳು. ಯಾಕಂತ ಅಂದ್ರೆ ಬಹುದೊಡ್ಡ ಹಗರಣ ಅಂತ ಅಂದ್ರೆ ಅದು ಮೂಡಾ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಕೂಡ ಎದುರು ಹಾಕೊಂಡಿದ್ರು. ಹಗರಣವನ್ನ ಬಯಲಿಗೆ ಎಳೆಯುವಂತಹದ್ರಲ್ಲಿ ಸ್ನೇಹಮಯಿ ಕೃಷ್ಣ ಅವರ ಪಾತ್ರ ಏನಿದೆ ಬಹುದೊಡ್ಡ ಪಾತ್ರ ಸ್ನೇಹಮಯಿ ಕೃಷ್ಣ ಅವರದ್ದು. ಹಾಗಾಗಿ ಈಗ ಇತ್ತೀಚಿನ ದಿನಗಳಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಮೈಸೂರಿನ ಬಂಡಿಪಾಳ್ಯ ಅನ್ನುವಂತಹದ್ರಲ್ಲಿ ಅವರು ವಾಸವಾಗಿದ್ರು. ಕಳೆದ ಎರಡು ದಶಕಗಳಿಂದ ಮಾಹಿತಿ ಹಕ್ಕು ಮಾಹಿತಿ ಹಕ್ಕು ಮತ್ತೆ ಸಾಮಾಜಿಕ ಕಾರ್ಯಕರ್ತರಾಗಿ ಕರ್ತವ್ಯವನ್ನ ಕೂಡ ನಿರ್ವಹಿಸ್ತಾ ಇದ್ರು. ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ನ್ಯಾಯಾಲಯದ ಮೆಟ್ಟಿಲೇರಿ ಲೋಕಾಯುಕ್ತದಲ್ಲಿ ಎಫ್ಐಆರ್ ದಾಖಲಾಗುವಂತೆ ಮಾಡಿದಂತಹ ಸ್ನೇಹಮಯಿ ಕೃಷ್ಣ ಅವರು ಈಗ ನಾಪತ್ತೆಯಾಗಿದ್ದಾರೆ. ಆರ್ ಟಿ ಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಸದ್ಯ ಸುದ್ದಿಯಲ್ಲಿರುವಂತಹದ್ದು. ಯಾಕಂದ್ರೆ ಈಗಾಗಲೇ ಏನು ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಇಂತಹ ಅದೆಷ್ಟೋ ಪ್ರಕರಣಗಳು, ಯಾಕಂದ್ರೆ ಇವ್ರ ಹತ್ರನೇ ಆ ವಿಡಿಯೋ ಕೂಡ ಇರುವಂತಹದ್ದು. ನಾಡ ಅಧಿದೇವತೆ ಚಾಮುಂಡೇಶ್ವರಿ ದೇವಿಗೆ ಉಡುಗೊರೆಯಾಗಿ ನೀಡಿದಂತಹ ಲಕ್ಷಾಂತರ ರೂಪಾಯಿ ಮೌಲ್ಯದ ಸೀರೆಗಳನ್ನ ಚಾಮುಂಡೇಶ್ವರಿ ದೇವಸ್ಥಾನದ ಕಾರ್ಯದರ್ಶಿ ರೂಪಾ ಅವರು ಕಾಳಸಂತೆಯಲ್ಲಿ ಮಾರಾಟವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪದ ಅಡಿಯಲ್ಲಿ ವಿಡಿಯೋ ಸಮೇತವಾಗಿ ದೂರನ್ನ ನೀಡಿದಂತಹ ಕೃಷ್ಣ ಅವರು ಆ ಜೊತೆಗೆ ಚಾಮುಂಡೇಶ್ವರಿ ದೇವಿಗೆ ಉಡುಗೊರೆಯಾಗಿ ಬಂದಂತಹ ಸೀರೆಗಳನ್ನ ಕಾರ್ಯದರ್ಶಿ ರೂಪಾ ಅವರು ಕಾರ್ನಲ್ಲಿ ತುಂಬಿಸ್ಕೊಂಡು ಹೋಗಿ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಅದನ್ನ ಯುವಕ ಏನಿದಾನೆ ಆತ ಕಾರಿಗೆ ಸೀರೆಯನ್ನ ತುಂಬಿಸ್ಕೊಂಡು ಹೋಗುವಂತಹ ವಿಡಿಯೋ ಸೀರೆ ಸೀರೆಗಳನ್ನ ತುಂಬಿಸ್ಕೊಂಡು ಹೋಗ್ತಾ ಇದ್ದದನ್ನ ಕೂಡ ದೂರಿನಲ್ಲಿ ಅವ್ರು ಲಗತ್ ಮಾಡಿದ್ರು. ಇದೇ ಹಿನ್ನೆಲೆಯಲ್ಲಿ ಅವರು ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಹೇಳಿ ದೇವಸ್ಥಾನದ ಕಾರ್ಯದರ್ಶಿ ರೂಪಾ ಅವರು ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧ ದೂರನ್ನ ಸಹ ದಾಖಲು ಮಾಡಿದ್ರು. ಇದ್ರ ಬೆನ್ನಲ್ಲೇ ಈಗ ಸದ್ಯ ಸ್ನೇಹಮಯಿ ಕೃಷ್ಣ ಅವರು ನಾಪತ್ತೆ ಆಗಿರುವಂತಹದ್ದು. ಜೊತೆಗೆ ಪೊಲೀಸರಿಂದ ಶೋಧ ಕಾರ್ಯ ಸಹ ಮುಂದುವರೆದಿದೆ ಅನ್ನುವಂತಹ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಮೂಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ದೂರು ನೀಡಿದಂತಹ ಆರ್ ಟಿ ಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವರ ನಾಪತ್ತೆಯ ಹಿಂದೆ ಸಾಕಷ್ಟು ಅನುಮಾನಗಳ ಹುತ್ತ ಕೂಡ ಈಗ ಸದ್ಯ ಹುಟ್ಟುಕೊಳ್ತಾ ಇದೆ. ಇವರಿಗಾಗಿ ಪೊಲೀಸರು ಶೋಧ ಕಾರ್ಯವನ್ನು ಸಹ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಉನ್ನತ ಮೂಲಗಳಿಂದ ಮಾಹಿತಿಯೂ ಸಹ ತಿಳಿದು ಬಂದಿರುವಂತಹದ್ದು. ಸ್ನೇಹಮಯಿ ಕೃಷ್ಣ ಅವರು ಇತ್ತೀಚೆಗಷ್ಟೇ ಏನು ನಾನಾಗ್ಲೇ ಹೇಳ್ತಾ ಇದ್ದೆ, ಚಾಮುಂಡಿ ಬೆಟ್ಟ ಅಧಿಕಾರ ಕಾರ್ಯದರ್ಶಿ ರೂಪಾ ಅವರ ವಿರುದ್ಧ ಸೀರೆ ಕಳ್ತನ ಮಾಡಿದ್ರು ಅನ್ನುವಂತಹ ಆರೋಪ ಏನ್ ಕೇಳಿ ಬರ್ತಾ ಇತ್ತಲ್ವಾ, ಅದ್ರ ಬೆನ್ನಲ್ಲೇ ಮೂರ್ ದಿನ ಆಗಿದೆ ಸದ್ಯ ಈಗ ಅವರು ಆ ನಾಪತ್ತೆ ಆಗಿ. ಆರ್ ಟಿ ಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವರು ಮಾಡಿದಂತಹ ಆರೋಪ ಏನಿತ್ತು ಅದಕ್ಕೆ ತದ್ವಿರುದ್ಧವಾಗಿ ಏನು ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ ಅನ್ನುವಂತಹ ಕಾರಣಕ್ಕಾಗಿ ರೂಪಾ ಅವರು ಮತ್ತೊಂದು ದೂರನ್ನ ಸಹ ದಾಖಲು ಮಾಡಿದ್ರು. ಈಗ ಗಂಭೀರವಾಗಿ ಆರೋಪಿಸಿ ಮೈಸೂರಿನ ಕೃಷ್ಣರಾಜಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಾಕ್ಷಿಯಾಗಿ ವಿಡಿಯೋ ಸಮೇತ ದೂರನ್ನ ನೀಡಿದಂತಹ ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧವೂ ಸಹ ಎಫ್ಐಆರ್ ದಾಖಲಾಗಿದೆ. ಒಟ್ನಲ್ಲಿ ಈಗಾಗಲೇ ಏನು ಸ್ನೇಹಮಯಿ ಕೃಷ್ಣ ಅವರ ನಾಪತ್ತೆ ಹಿಂದಿನ ಮಾತುಗಳೇನಿದೆ ಅಲ್ವಾ, ಇದು ದೊಡ್ಡ ಅನುಮಾನಕ್ಕೂ ಸಹ ಎಡೆ ಮಾಡಿಕೊಟ್ಟಿರುವಂತಹದ್ದು. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ ಸ್ಮಾಲ್ ಬ್ರೇಕ್ ನ ಬಳಿಕ.
ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura News ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura News ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
Welcome back. ರಾಜ್ಯದಲ್ಲಿ ಬಹುದೊಡ್ಡ ಸುದ್ದಿ ಸದ್ದನ್ನ ಮಾಡಿದಂತಹ ಮೂಡಾ ಹಗರಣ, ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ದೂರನ್ನ ದಾಖಲು ಮಾಡೋದ್ರ ಮೂಲಕ ಸ್ನೇಹಮಯಿ ಕೃಷ್ಣ ಅವರು ಸಿಎಂಗೆ ಸಾಕಷ್ಟು ಟೆನ್ಷನ್ ಅನ್ನ ತಂದ್ಕೊಟ್ರು. ಜೊತೆಗೆ ಅವರ ಕುರ್ಚಿಯೇ ಅಲುಗಾಡೋಷ್ಟರ ಮಟ್ಟಿಗೆ ಸುದ್ದಿಗೆ ಗ್ರಾಸವಾಗಿದ್ರು. ಇವತ್ತು ಏನು ಮೂಡಾ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಸದ್ದು ಸುದ್ದಿ ಆಯಿತು. ಜೊತೆಗೆ ಸಿಎಂ ವಿರುದ್ಧ ಸಾಕಷ್ಟು ದೂರುಗಳು ಸಹ ಕೇಳಿ ಬರ್ತಾ ಇತ್ತು. ವಿರೋಧ ಪಕ್ಷದ ನಾಯಕರು ಕೂಡ ಇದರ ಕುರಿತಂತೆ ಹೋರಾಟವನ್ನ ಸಹ ಮಾಡೋದಕ್ಕೆ ಮುಂದಾಗಿದ್ರು. ಸ್ನೇಹಮಯಿ ಕೃಷ್ಣ ಅವರು ಇಷ್ಟೆಲ್ಲ ಏನು ಮಾಡಿದ್ರು ಕೂಡ ಅದ್ರ ಜೊತೆಗೆ ಏನು ಮೊನ್ನೆ ಮೊನ್ನೆ ಅಷ್ಟೇ ನಾಡ ಅಧಿದೇವತೆ ಚಾಮುಂಡೇಶ್ವರಿ ತಾಯಿ ಸನ್ನಿಧಾನದಲ್ಲಿ ಸೀರೆಗಳನ್ನ ಕಾಳಸಂತೆಯಲ್ಲಿ ಮಾರಾಟವನ್ನ ಮಾಡ್ಲಾಗ್ತಾ ಇದೆ ಅಂತ ಹೇಳಿ ವಿಡಿಯೋ ಸಮೇತವಾಗಿ ದೂರನ್ನ ದಾಖಲು ಮಾಡಿದ್ರು. ಅದ್ರ ಜೊತೆಗೆ ರೂಪಾ ಅವ್ರು ಏನಿದ್ದಾರೆ ಅವರು ಸಹ ನಮ್ಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅನ್ನುವಂಥ ನಿಟ್ಟಿನಲ್ಲಿ ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧ ದೂರನ್ನ ಪ್ರತಿ ದೂರನ್ನ ದಾಖಲು ಮಾಡಿದ್ರು. ಎಫ್ಐಆರ್ ಸಹ ದಾಖಲಾಗಿತ್ತು. ಅದಾದ ಬಳಿಕ ಈಗ ಮೂರು ದಿನ ಆಗಿದೆ ಸ್ನೇಹಮಯಿ ಕೃಷ್ಣ ಅವರು ನಾಪತ್ತೆ ಆಗಿ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಲೇಖಕರು ಹಾಗೆ ಹಿರಿಯ ಪತ್ರಕರ್ತರು ಆಗಿರುವಂತಹ ಪ್ರಕಾಶ್ ಬಾಬು ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಅಮ್ಮ.
ಸರ್, ಸ್ನೇಹಮಯಿ ಕೃಷ್ಣ ಅವರ ನಾಪತ್ತೆ ಏನಿದೆ ಅದು ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡ್ಕೊಡ್ತಾ ಇದೆ. ಇದನ್ನ ನಾಪತ್ತೆ ಅನ್ಬೇಕಾ ಏನನ್ಬೇಕು ಸರ್ ನಿಮ್ ಪ್ರಕಾರ?
ಅಲ್ಲ, ನೋಟ್ ಮೇಲ್ನೋಟಕ್ಕೆ ಅದು ಅನುಮಾನಕ್ಕೆ ಒಂಥರ ಗಾಬರಿಗೆ ಕಾರಣ ಆಗುತ್ತೆ. ಬಟ್ ಆತ ಮೇಲೆ ಒಂದು ಎಫ್ ಐ ಆರ್ ಆಗಿರೋದ್ರಿಂದ ಆತ ಎಫ್ ಐ ಒಂದು ಆಂಟಿಸಿಪೇಟರಿ ಬೇಲ್ ತಗೊಳ್ಳೋಕ್ಕೋಸ್ಕರ ಓಡಾಡ್ತಿರ್ಬೋದು ಅನ್ಸುತ್ತೆ. ಹಾಗಾಗಿ ಅದನ್ನ ನಾ ಒಂದು ಗಾಬರಿ ಪಡುವಂಥದ್ದೇನಲ್ಲ. ಆದ್ರೆ ಇನ್ನೊಂದ್ರಲ್ಲಿ ಹೇಳಕ್ಕಾಗಲ್ಲ, ಯಾರು ಇದೇ ಒಂದು ಅವಕಾಶದಲ್ಲಿ ಬೇರೆ ಯಾರಾದ್ರೂ ಆಗದೆ ಇದ್ದವ್ರು ಏನಾದ್ರು ಮಾಡ್ತಾರ ಅಂತ. ಯಾಕೆಂದ್ರೆ ಅವನು ಒಂಥರ ಎಲ್ಲದ್ರ ಮೇಲೆ ಗುದ್ಕೊಂಡು ಹೋಗ್ತಾನೆ. ನನಗೆ ಆತ ಆತ್ಮೀಯ ಸ್ನೇಹಿತ, ಒಬ್ಬ ಪತ್ರಕರ್ತ, ನನಗೆ ಒಂದು ಮೂವತ್ ಮೂವತ್ತೆರಡು ವರ್ಷದಿಂದ ನನ್ನ ಪರಿಚಯ. ಆತ ಮೈಸೂರಿನ ಇಟ್ಟಿಗೆಗೂಡ್ನಲ್ಲಿ ಒಂದು ಸ್ವಂತ ಮನೆ ಇತ್ತು. ಹಿಂಗೆ ಸಮಾಜ ಸೇವೆ ಅದು ಇದು ಅಂತ ಓಡಾಡ್ಕೊಂಡು ಪಾಪ ಮನೆನೂ ಮಾರ್ಕೊಂಡು ಬಹಳ ಕಷ್ಟದಲ್ಲಿದ್ದಾನೆ. ಆದ್ರೂ ಅವನು ಅನ್ಯಾಯ ವಿರುದ್ಧ ಹೋರಾಡೋದನ್ನು ಬಿಡಲ್ಲ. ಅವನು ನನ್ನ ನೋಡ್ ನೋಡ್ದಾಗೆ ಕೃಷ್ಣ ಬಹಳ ಮುಗ್ಧ ಸ್ವಭಾವ ಮತ್ತೆ ಧೈರ್ಯ ಇಲ್ದವರು ಅಂತ. ಏನದಲ್ಲ, ಫಿಸಿಕಲಿ ಅವನೇನು ದೊಡ್ಡ ಸ್ಟ್ರಾಂಗ್ ಇಲ್ಲ, ಮೆಂಟಲಿ ಸ್ಟ್ರಾಂಗ್ ಇದ್ದಾನೆ. ಅವನಂತ ಮೆಂಟಲಿ ಸ್ಟ್ರಾಂಗ್ ಆಗಿರೋನ್ ಯಾರು ನೋಡಕ್ಕಾಗಲ್ಲ. ಅದಕ್ಕೆ ಅವನು ಇಂತ ಸಿದ್ದರಾಮಯ್ಯನಂತವ್ರನ್ನೇ ಅವನು ಎದುರಾಕ್ ಕೂತಿದ್ದಾನೆ.
ಹೌದು ಹೌದು. ಅಂದ್ರೆ ಸರ್, ಸಿದ್ದರಾಮಯ್ಯ ಅಂತವ್ರನ್ನ ಎದುರಾಕೊಂಡಂತವ್ರಿಗೆ ಈ ಒಂದು ಪ್ರಕರಣ ಎಫ್ ಐ ಆರ್ ಏನಾಗಿದೆ ಅದೇನ್ ದೊಡ್ಡ ವಿಚಾರ ಅಲ್ಲ ಎದುರಿಸೋದಕ್ಕೆ ಅವ್ರಿಗೆ. ಯಾಕಂದ್ರೆ ಅವ್ರ ಹತ್ರ ವಿಡಿಯೋಸ್ ಇತ್ತು, ಸಾಕ್ಷಿಗಳಿತ್ತು.
ಆದ್ರೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ವಿಚಾರಣೆಯಲ್ಲಿ ಪೊಲೀಸ್ನವರೆಲ್ಲ ಅವ್ರ ಅವ್ರ ಕಡೆ ಇರೋದ್ರಿಂದ ಅದಕ್ಕೆಲ್ಲ ನಾನ್ ಬೇಲಬಲ್ ವಾರೆಂಟ್ ಇರುತ್ತೆ. ಹಾಗಾಗಿ ಜೈಲ್ಗೆ ಹಾಕ್ಬೋದು. ಹಾಗಾಗಿ ಅಲ್ಲಿ ಕರ್ಕೊಂಡೋದ್ರೆ ಕಷ್ಟ ಪೊಲೀಸ್ ಕಸ್ಟಡಿ ತಗೋಬಹುದು. ತಗೊಂಡ್ರೆ ಬೇರೆ ಬೇರೆ ತರ ವಿಚಾರಣೆಗಳಾಗ್ತವೆ, ನಿಮ್ಗೆ ಗೊತ್ತಿರ್ಬೇಕು ನಿಮ್ಗೆ. ಪೊಲೀಸ್ ಕಸ್ಟಡಿ ಜೆ ಸಿಗಿಂತ ಪೊಲೀಸ್ ಕಸ್ಟಡಿಲಿ ಇದ್ರೆ ಅದು ಟಾರ್ಚರ್ಗಳು ಜಾಸ್ತಿ ಇರುತ್ತೆ.
ಟೋಟಲಿ ಅವ್ರನ್ನ ಬ್ಲಾಕ್ ಮಾಡುವಂತ ನಿಟ್ಟಿನಲ್ಲಿ ಎಲ್ಲಾ ಕಾರ್ಯಗಳನ್ನು ಮಾಡ್ತಾರೆ ಅಂತ.
ಹೌದು, ಮಾಡ್ತಾರೆ. ಮತ್ತೆ ಅವನ ಬೆಂಡೆತ್ ಬಿಡ್ತಾರೆ. ಅದು ಯಾಕೆ ಅಂತಂದ್ರೆ ಪೊಲೀಸ್ ಇದೆಯಲ್ಲ, ಅದೇ ಒಂಥರ ಒಂದು ಮಾಫಿಯಾ ಇದೆ. ಅವನು ಪೊಲೀಸ್ ಎದುರವನೇ ಅಲ್ಲ. ನಾನ್ ನೋಡ್ದಂಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಫಸ್ಟ್ ಜೈಲ್ಗೆ ಹೋಗಿದ್ದು. ಅವನ ಬಗ್ಗೆ ಸ್ವಲ್ಪ ಬ್ರೀಫ್ ಆಗಿ ಹೇಳ್ಬಿಡ್ತೀನಿ. ಆತ ಪತ್ರಕರ್ತನಾಗಿದೆ, ಅವನು ಪಾಪ ಮೈಲ್ಡ್ ಆಗಿ ಒಂದೊಂದು ಗೆಳೆಯರ ಚಿಂತನ ಅಂತ ಮಾಡಿದ್ದ ಸಾವಿರದ ಒಂಬೈನೂರ ತೊಂಬತ್ತ ಮೂರು ತೊಂಬತ್ನಾಲ್ಕರಲ್ಲಿ. ಆ ಮಾಸಪತ್ರಿಕೆ ಮಾಡಿಕೊಂಡು ಅದರಲ್ಲೇ ಅವನು ಅದಕ್ಕೂ ಮುಂಚೆ ಪ್ರಜಾವಾಣಿನಲ್ಲಿ ಆ ಒಂದು ಸ್ನೇಹ ಸಂಬಂಧ ಬಂದು ಒಂದ್ ಮಾಡ್ತಿರಲ್ಲ, ರಾಜ್ಯ ಮಟ್ಟದಲ್ಲಿ ಒಂದು ಸಮ್ಮೇಳನ ಕೂಡ ಮೈಸೂರಿನಲ್ಲಿ ಮಾಡ್ದ. ಅದೇ ಪ್ರಜಾವಾಣಿಲೆಲ್ಲ ಬಂತು. ಹಾಗಾಗಿ ಅವನು ಬಹಳ ಇದೇ ತರ ಒಂದು ಸ್ನೇಹ ಚಿಂತನ, ಹಿಂಗೆ ಗೆಳೆಯರ ಚಿಂತನ ಅಂತ ಪತ್ರಿಕೆ ಮಾಡ್ಕೊಂಡಿದ್ದ. ಆದ್ರೆ ಅವನಿಗೆ ಇದರಿಂದ ಅವನಿಗೆ ಸಮಾಜದಲ್ಲಿ ಏನು ಬದಲಾವಣೆ ಮಾಡಕ್ ಆಗ್ತಾ ಇಲ್ಲ ಅಂತ ಒಂದು ಮನ್ಸಲ್ಲಿ. ಹಾಗಾಗಿ ಏನ್ ಮಾಡ್ದ ಆತ, ಸುದ್ದಿ ಸುಗ್ಗಿ ಅಂತೇಳಿ ಒಂದು ಟ್ಯಾಬ್ಲೆಟ್ ಪತ್ರಿಕೆ ಮಾಡ್ದ ಒಂದು ಇಪ್ಪತ್ತು ಒಂದು ಹತ್ತು ಹತ್ತು ವರ್ಷ ಹದಿನೈದು ವರ್ಷ ಹಿಂದೆ.
ಆ ಸ್ಟಾರ್ಟ್ ಮಾಡಿದಾಗ ಅಲ್ಲಿ ಎಲ್ಲ ಪೊಲೀಸ್ನವ್ರದ್ದು ಎಲ್ಲ ಒಂದು ಬರೀ ಹಗರಣ ಮರೆಯೋನು ಬರೆಯುವ ಅಲ್ಲಿ ಏನು ಅಂದ್ರೆ ಪತ್ರಿಕರ್ತರಲ್ಲಿ ಏನೇ ಬರ್ಕೊಂಡ್ರು ಏನೇ ಪತ್ರಿಕೆಯಲ್ಲಿ ಬರ್ಕೊಂಡ್ರು ಯಾವ ಅಧಿಕಾರಿ ಆಗ್ಲಿ ರಾಜಕಾರಣಿ ಆಗ್ಲಿ ತಲೆ ಕೆಡ್ಸ್ಕೊಳ್ಳಲ್ಲ. ಆದ್ರೆ ಅದನ್ನ ತಗೊಂಡು ಇವರು ಕೇಸ್ ಹಾಕಿದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಅವರು ಅದನ್ನ ಕಾನೂನು ರೀತಿಯಲ್ಲಿ ಅದನ್ನ ಮೂವ್ ಮಾಡಿದ್ರೆ ಮಾತ್ರ ಇವರು ವ್ಯಗ್ರ ಆಗ್ತಾರೆ. ಆಯ್ತಾ? ಹಾಗೆ ಇವನೇನ್ ಮಾಡ್ತಿದ್ದ, ಪೇಪರ್ ಬರೋ ಇವ್ರೇನ್ ತಲೆ ಕೆಡ್ಸ್ಕೊತಾ ಇಲ್ಲ ಅಂದ್ಬಿಟ್ಟು ಅದನ್ನೇನ್ ಮಾಡ್ತಿದ್ದ ಅವನು ಹೈಯರ್ ಆಫೀಸರ್ಗಳಿಗೆ ದೂರ್ ಕೊಡ್ತಾ ಇದ್ದ. ಅಲ್ಲಿಂದ ಎಂಕ್ವೈರಿ ಸ್ಟಾರ್ಟ್ ಆಗ್ತಾ ಇತ್ತು. ಆಮೇಲೆ ಅಲ್ಲಿಂದ ಇಲ್ಲ ಇಲ್ಲ ಕೋರ್ಟ್ಗೆ ಹೋಗ್ತಿದ್ದ. ಹೀಗೆ ಒಬ್ಬ ಭ್ರಷ್ಟರನ್ನ ಅವನು ಕಾಟ ಕೊಡ್ತಾನೆ ಇದ್ದ ಎಲ್ಲಾ ಅಧಿಕಾರಿಗಳಿಗೂ. ಅದರಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಅವನಿಗೆ ಎಗನೆಸ್ಟ್ ಆಗಿತ್ತು. ಪೊಲೀಸ್ ಡಿಪಾರ್ಟ್ಮೆಂಟ್ ಒಬ್ಬರು ಬಿಟ್ಟಿರ್ಲಿಲ್ಲ ಅವನು. ದೊಡ್ಡ ದೊಡ್ಡವ್ರನ್ನೆಲ್ಲ ಅವನು ಎಗನೆಸ್ಟ್ ಮಾಡ್ಕೊಂಡಿದ್ದ. ಈ ಕಾರಣಕ್ಕೆ ಅವನಿಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಯಾವ್ದೋ ಒಂದು ಇಲ್ಲಿ ನಿರ್ಮಾ ಆ ಮೈಸೂರಿನಲ್ಲಿ ಒಂದು ಚಾಮುಂಡಿಪುರಮಲ್ಲಿ ಒಂದು ಕಾನ್ವೆಂಟ್ ಇದೆ, ಅದು ಸೇಂಟ್ ಥಾಮಸ್ ಅಥವಾ ಯಾವ್ದೋ ಒಂದು ಸೇಂಟ್ ಮೇರಿಸ್ ಇದೆ. ಅಲ್ಲಿ ಒಂದು ನನ್ಸ್ಗಳು ಏನ್ ಮಾಡಿದ್ರೆ ಅವರು ಇದಕ್ಕೆ ಫಂಡ್ ಎತ್ತಲಿಕ್ಕೆ ಅಲ್ಲಿ ಮಾಡೋ ಹುಡುಗ ಮಕ್ಕಳನ್ನೆಲ್ಲ, ಅಂದ್ರೆ ಪ್ರೈಮರಿ ಸ್ಕೂಲ್ ಮಕ್ಕಳನ್ನ ಸರ್ಕಲ್ಗಳಲ್ಲಿ ಡಬ್ಬ ಕೊಟ್ಬಿಟ್ಟು ಗೋಲ್ಕ ಕೊಟ್ಬಿಟ್ಟು ದುಡ್ಡು ಎತ್ತಿಸ್ತಾ ಇದ್ರು. ಇದನ್ನ ವಿರುದ್ಧ ಅವ್ನು ಫೋಟೋ ಹೊಡ್ಕೊಂಡು K R police station complaint ಕೊಟ್ರು. ಇವನ ವಿರುದ್ಧನೇ ಅವನಿಗೆ ಅಲ್ಲಿ ಇದಾಕ್ಬಿಟ್ಟಿದ್ರು. ಯಾಕೆ ಅಂತಂದ್ರೆ ಪೊಲೀಸ್ನವರೆಲ್ಲ ಅಗ್ನೆಸ್ಟ್ ಇದ್ರಲ್ಲ, ಅವರಿಂದ ಅವ್ನು ದೂರ ತಗೊಂಡ್ಬಿಟ್ಟಿದ್ದೇನೆ, ಇವ್ರು ಹರಾಸ್ಮೆಂಟ್ ಮಾಡ್ದ, ಇವ್ರಿಗೆ ಇದು ಮಾಡ್ದ ಅಂತ ಹೇಳಿ ಅವರನ್ನೇ ಅರೆಸ್ಟ್ ಮಾಡಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಒಂದ್ ಮೇಲೆ ಒಂದು ಒಂದ್ರ ಮೇಲೆ ಒಂದು ಒಂದು ಆರು ತಿಂಗಳಾದ್ರೂ ಬಿಟ್ಟಿರ್ಲಿಲ್ಲ ಅವ್ನಿಗೆ. ಒಂದ್ ಕೇಸ್ ಬಿಟ್ರೆ ಇನ್ನೊಂದು ಜಾಮೀನು ಸಿಕ್ಕರೆ ಇನ್ನೊಂದು ಸ್ಟೇಷನ್ ಬರುತ್ತೆ ಬೇಲ್ ಹಾಕೊಳ್ಳೋ, ನಮ್ಮ ಹತ್ರ ಐತೆ ಒಂದು ಕೇಸು. ಹಿಂಗೆ ಮಾಡ್ತಾ ಇದ್ದ. ಆಗ ಅವರ ಪಾಪ ಅವರ ಸ್ನೇಹಿತ ಒಬ್ಬ ಇರ್ಫಾನ್ ಅಂತ ಇದ್ದ, ಎರ್ ಎಸ್ ಅಲ್ಲಿ ಇದ್ದಾನೆ ಆತ. ಅವನು ಫೋನ್ ಮಾಡ, ಅಣ್ಣ ಹಿಂಗ ಮಾಡ್ತಾರೆ. ನಮ್ಮ ಇನ್ನೊಬ್ಬ ನಮ್ಮ ಮೈಕೇಲ್ ಬಾಬು ಅಂತೇಳಿ ನನ್ನ ಸ್ನೇಹಿತ I T I ಕೊಡೋನು, ಬಾಬು ಹಿಂಗೆಲ್ಲ ಮಾಡ್ತಾರೆ ಪಾಪ ಬಾ ಅಂತ ಇದಾಯ್ತು ಅಂದ್ರು. ಆಮೇಲೆ ನಮ್ಮ ಕೋದಂಡರಾಮು ಅಂತೇಳಿ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾಗಿತ್ತು. ಅವರು ನನ್ನ ಕಸಿನ ಗಣಪ ಹಿಂಗೆಲ್ಲ ಮಾಡ್ಬಿಟ್ಟವ್ರೆ ನೋಡು ಸ್ವಲ್ಪ ಅಂತ. ಆಮೇಲೆ ಅವ್ರ ಹೆಂಡತಿಯಿಂದ ಒಂದು ರೆಡ್ಡಪ್ಪ ಅಂತೇಳಿ ಅವಾಗ H R C human rights commission commissioner ಅವರಿಗೆ ರೆಡ್ಡಪ್ಪ ಅಂತಿದ್ರು. ಅವರಿಗೆ ನಾನು ಫೋನ್ ಮಾಡಿ ಹಿಂಗೆಲ್ಲ ಆಗಿದೆ ಪಾಪ ಪತ್ರಕರ್ತ ಅವ್ನಿಗೆ ಈ ತರ ಹಿಂಸೆ ಕೊಡ್ತಾ ಇದಾರೆ ಅಂದಾಗ ಅವ್ರ ಲೆಟರ್ ಅವ್ರ ಪತ್ನಿಯಿಂದ ಒಂದು ಲೆಟರ್ ಕಳಿಸಿ ಅಂದ್ರು. ಅದಕ್ಕೆ ನಾ ಪೆಟ್ರೋಲ್ ಲೆಟರ್ ಎಲ್ಲ ಕಳಿಸಿದ ತಕ್ಷಣ ಅವನಿಗೆ ಅರೆಸ್ಟ್, ಅವ್ನಿಗೆ ಜೈಲ್ ಹಾಕಿದ್ರು ಅವನಿಗೆ. ಹೀಗೆ ಬಿಡುಗಡೆ ಬಂದ್ಮೇಲೆ ಸುಮ್ಮನೆ ಕೂತ್ಕೊಳ್ಳಿಲ್ಲ, ಪತ್ರಿಕೆಯನ್ನು ನಿಲ್ಸೋಕೆ ಏನೇನೋ ಪ್ರಯತ್ನ ಮಾಡೋದು, ಪತ್ರಿಕೆ ನಿಲ್ಸಕ್ ಕೊಡ್ಲಿಲ್ಲ. ಆದ್ರೆ ಈಗ ಇತ್ತೀಚೆಗೆ ಸಿದ್ದರಾಮಯ್ಯನವ್ರದ್ದು ಹಗರಣಗಳೇನಿದೆ ಮೂಡಾದು. ಹಲೋ,
ಹಾ ಹಾ ಸರ್, ಹೌದು. ಯಾಕಂದ್ರೆ ಸರ್ ಈಗಾಗ್ಲೇ ಏನು ಸ್ನೇಹಮಯಿ ಕೃಷ್ಣ ಅವರು ಸಾಕಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಈಗ ಸದ್ಯ ಸುದ್ದಿಯಲ್ಲಿದ್ದಾರೆ. ಅದ್ರ ಜೊತೆಗೆ ಇದ್ರ ನಾಪತ್ತೆ ಹಿಂದೆ ಏನೋ ಒಂದ್ ಕಡೆ ಅನುಮಾನ ಸಹಜವಾಗಿ ಹುಟ್ಟಾಕೊಳ್ಳುತ್ತೆ ಸರ್. ಇಂತಹ ಅನುಮಾನಗಳು ಉಟ್ಕೊಂಡಂತಹ ಕೆಲವೊಂದಿಷ್ಟು ಕೇಸ್ಗಳು ಅನುಮಾನಕ್ಕೆ ಮತ್ತೆಷ್ಟು ಉತ್ತರ ಸಿಗದಲ್ಲೇ ಇರೋ ಹಾಗೆ ಹೋಗಿರುವಂತದನ್ನ ಕೂಡ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಕೂಡ ನೋಡಿದೀರಾ. ಹಾಗಾಗಿ ಇಂತಹ ಪ್ರಶ್ನೆಗಳು ಸರ್ವೇ ಸಾಮಾನ್ಯ. ಜೊತೆಗೆ ಸರ್
ಆತಂಕ ಹುಟ್ಟೋದ್ ಸಹಜ. ಯಾಕಂದ್ರೆ ಯಾಕಂದ್ರೆ ಅವನು ಎದುರಾಕೊಂಡಿರೋದು ಸಾಮಾನ್ಯ ವ್ಯಕ್ತಿನಲ್ಲ.
ಅವ್ರು ಮಾಡದೇ ಇದ್ರೆ ಅವರ ಅಭಿಮಾನಿಗಳು ಬೇಕಾದಷ್ಟು ಇದ್ದಾರೆ, ಏನ್ ಬೇಕಾದ್ರೂ ಮಾಡೋ ಪರಿಸ್ಥಿತಿಲಿ ಇರ್ತಾರೆ.
ಹೌದು.
ಇಂಥ ಪರಿಸ್ಥಿತಿನಲ್ಲಿ ಆತ ಒಂದು ಅಪ್ಸ್ಟ್ಯಾಂಡಿಂಗ್ ಅಲ್ಲಿ ಒಂದು ನೆಲೆಯಲ್ಲಿರೋದು ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವಾಗ ಏನಾಗುತ್ತೆ ಯಾರಿಗ ಯಾರಿಗೂ ಗೊತ್ತಾಗೋಲ್ಲ.
ಹೌದು, ಖಂಡಿತವಾಗ್ಲೂ ಸರ್. ನೀವು ಕೊನೆಯದಾಗಿ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರ ಇತ್ತೀಚಿನ ದಿನಗಳಲ್ಲಿ?
ಆಮೇಲೆ ಅದು ಅವ್ನು ಏನಾದ ಅಂತ ನಮ್ಗೆ ಗೊತ್ತಾಗಲ್ಲ. ಏನ್ ಹೇಳಿ?
ನೀವು ಕೊನೆಯದಾಗಿ ಇತ್ತೀಚಿನ ದಿನಗಳಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ದು ಯಾವಾಗ, ಯಾವಾಗ ಮಾತನಾಡಿದ್ರಿ ಅದ್ರ ಬಗ್ಗೆ ಏನಾದ್ರು?
ನಾನ್ ಮಾಡಿದ್ದು ಅದೇ, ಅವನು ಕೇಸ್ ಹಾಕಿದ್ನಲ್ಲ, ಹಾಗಾಗಿ ಅವನು ಲಕ್ಷ್ಮಣ್ ಬಗ್ಗೆ ಒಂದು ಲಕ್ಷ್ಮಣ್ ಇವನ್ ವಿರುದ್ಧ ರೌಡಿ, ಅವನು ಮೇಲೆ ಇಷ್ಟೊಂದು ಕೇಸ್ಗಳಿದೆ ಅಂತ, ಇವನ್ ರೌಡಿ ಒಬ್ಬ ಶೀಟರು ಹಂಗೆ ಹಿಂಗೆ ಅಂತ ಪೊಲೀಸರೆಲ್ಲ ಹಂಗೆ ಆಗಿ ರೌಡಿ ಶೀಟರ್ ಅಂತಲೇ ಅವ್ರಿಗೆ ಎಲ್ಲ ದಾಖಲೆ ಮಾಡಿದ್ದೇನೆ, ಒಂದು ಕೇಸ್ ಹಾಕಿದ್ದು.
ಹ್ಮ್ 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 ಹಾ ಹಾ ಹಾ
ಅದಕ್ಕೆ ನಾನು ಸಾಮಾಜಿಕ ತಾಣಗಳಲ್ಲಿ ನಾನು ಸ್ನೇಹ ಸ್ನೇಹ ಸಾಮಾಜಿಕವಾಗಿ ಹೋರಾಟ ಮಾಡೋರೆಲ್ಲ ಆ ಹೋರಾಟ ಮಾಡೋರೆಲ್ಲ ರೌಡಿಗಳೇ ಆಗ್ಬಿಟ್ರೆ ಗಾಂಧೀಜಿ ಕೂಡ ಒಬ್ಬ ರೌಡಿ ಆಗ್ತಾನೆ.
ಹ್ಮ್ ಹ್ಮ್ ಹಾ ಹಾ ಹಾ
ಸ್ನೇಹಮಯಿ ಕೃಷ್ಣ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅಂತ ನಾನು ಒಂದು ಈಗ ಹೇಳದ್ನಲ್ಲ, ಅವನು ಹಿಂಗೆ ಹೇಗಿದ್ದ ಹೇಗಾದ, ಎರಡ್ ಸಾವಿರದ ಹನ್ನೊಂದರ ಏನೇನ್ ಕಾಟ ಕೊಟ್ಟಿದ್ರು, ಮತ್ತೆ ರೌಡಿ ಶೀಟರ್ ಏನಕ್ಕೆ ಓಪನ್ ಆಯ್ತು ಅನ್ನೋದನ್ನ ಲಕ್ಷ್ಮಣ್ಗೆ ತಿಳಿಲಿ ಅನ್ನೋಕ್ಕೋಸ್ಕರ ನಾನು ವಾಟ್ಸ್ಆಪ್ ಮಾಡಿದೆ.
ಹಾ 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 ಹ್ಮ್ ಹ್ಮ್
ಯಾಕಂದ್ರೆ ಜನಗಳಿಗೆ ಗೊತ್ತಾಗಬೇಕಲ್ಲ, ಇಷ್ಟೊಂದು ಕೇಸ್ ಐತೆ ರೌಡಿ ಶೀಟರ್ ಅಂದ್ರೆ ರೌಡಿ ಶೀಟರ್ ಅವನು ಅಂತ ಇಟ್ಕೋತಾರೆ.
ಹೌದು ಹ್ಮ್ ಹ್ಮ್ ಹ್ಮ್
ಒಬ್ಬ ಪತ್ರಕರ್ತ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹೌದು, ಖಂಡಿತವಾಗ್ಲು ಸರ್, ಯಾರಿಗೂ ಗೊತ್ತಿಲ್ಲ.
ಹಾಗಾಗಿ ನಾನು ಆತನ ಬಗ್ಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬರ್ದೆ. ಅದಾದ್ಮೇಲೆ ನನಗೆ ಲಕ್ಷ್ಮಣ ನನಗೆ ಆತ್ಮೀಯ ಸ್ನೇಹಿತರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಒಬ್ಬ ವ್ಯಕ್ತಿ ಮೇಲೆ ತೇಜೋವಧೆ ಮಾಡಬಾರ್ದು, ಯಾಕೆ ವಿಷಯ ಗೊತ್ತಿಲ್ಲ ನಾವು ಮಾತಾಡಬಾರ್ದು.
ಹೌದು
ಹೌದು, ಯಾಕೆ ಅಂತಂದ್ರೆ ಒಬ್ಬ ಸಮಾಜಕ್ಕೆ ಅವನು ಒಂದು ಹೋರಾಟ ಮಾಡ್ಬೇಕಾದ್ರೆ ಏನ್ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಕೋಬೋದಾಗಿತ್ತು, ಒಂದು ಕೋಟಿ ಗಟ್ಟಲೆ ಅಡ್ಜಸ್ಟ್ ಮಾಡ್ಕೋಬೋದಾಗಿತ್ತು.
ಹ್ಮ್ ಹ್ಮ್ ಹ್ಮ್
ನಾನು ಇವತ್ತು ನಾನು ಹೇಳ್ತೀನಿ, ಇಟ್ಟಿಗೆಗೌಡರು ಸ್ವಂತ ಮನೆ ಮಾಡ್ಕೊಂಡು ಪಾಪ ಅದೆಲ್ಲ ಗುಂಡೂರಾವ್ ನಗರದಲ್ಲಿ ಪಾಪ ಸಣ್ಣ ಮನೆ ಬಾಡಿಗೆ ಇವತ್ತು ಒಂದ್ ಕಷ್ಟದಲ್ಲಿದ್ದಾನೆ ಪಾಪ.
ಹ್ಮ್ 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 ಹ್ಮ್
ಅವನು ಯಾವ್ದೋ ದುಡ್ಡು ಮಾಡ್ಬೇಕು ಅಂದ್ರೆ ಈಗ ಅವ್ನಿಗಿರೋ ಅವ್ನಿಗೆ ಎಷ್ಟೋ ಮಾಡ್ಕೋಬೋದಾಗಿದೆ. ಅವನೆಲ್ಲ ಬರೀ ಅವನಿಗೆ ಆ ತರ ಇದ್ದಿದ್ರೆ ಅವನಿಗೆ ಒಬ್ರು ಇನ್ನೊಂದು ವಿಷಯ ಹೇಳ್ತೀನಿ, ಯಾರೇ ಒಬ್ಬ ಕರಪ್ಟ್ ಇರೋನು ಇನ್ನೊಬ್ಬರ ಮೇಲೆ ದೊಡ್ಡವ್ರ ಮೇಲೆ ಕೈ ಹಾಕಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಪತ್ರಕರ್ತ ಇರ್ಬೋದು, ಸಾಮಾನ್ಯ ವ್ಯಕ್ತಿ ಇರ್ಬೋದು, ನಾನ್ ಸರಿಯಾಗಿಲ್ಲ ಅಂದ್ಮೇಲೆ ದೊಡ್ಡವ್ರ ಮೇಲೆ ಹೋಗಲ್ಲ, ಅವ್ನು ಸುಮ್ಮನೆ ಆಗ್ಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ನೆಟ್ಟಿಗಿದ್ದೀವಿ ಅಂದ್ಮೇಲೆ ನಾವು ಒಬ್ಬರ ಮೇಲೆ ನಾವು ತೊಡೆ ತಟ್ಟಕ್ಕೆ ಸಾಧ್ಯ ದೊಡ್ಡವ್ರ ಮೇಲೆ.
ಹೌದು.
ಇದು ಕೃಷ್ಣನಲ್ಲಿ ಅವನ ಹತ್ರ ಪಾರದರ್ಶಕ, ಅವನೇನು ಅವನ ಹಿಂದೆಲೆ ಮುಂದೆಲೆ ಏನೇ ಆಗ್ಲಿ ಅವನು ಕರಲ್ಲ.
ಹೌದು.
ಆದ್ರೆ ನನ್ನ ಅಡ್ವೈಸ್ ಏನು ಅಂತಂದ್ರೆ, ಒಂದು ಒಳ್ಳೆ ಬೇಟೆ ಆಡ್ತಾ ಇದ್ದಾನೆ.
ಹಾ.
ಒಂದು ಬೇಟೆ ಅಂತಂದ್ರೆ ಒಂದು ಹಂಟಿಂಗ್ ಅಂತ ಏನ್ ಹೇಳ್ತೀವಿ, ಕರಪ್ಷನ್ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಮುಖ್ಯಮಂತ್ರಿನೇ ಇವತ್ತು ಜೈಲಿಗೆ ಹೋಗೋ ಮಟ್ಟಕ್ಕೆ ತಂದಿದ್ದಾನೆ.
ಹೌದು. ಹಾ ಹಾ ಹೌದು.
ಸಾಕಿತ್ತು ಅವನಿಗೆ. ಇದು ಚಾಮುಂಡಿ ಬೆಟ್ಟದಲ್ಲಿ ಆ ಹಗರಣಗಳು ಇದೆಯಲ್ಲ, ಸಣ್ಣ ಪುಟ್ಟದ್ದು ಏನಿದೆ, ಸೀರೆ ಮಾರ್ಕೊಳ್ಳೋದು, ಟಿಕೆಟ್ ಮಾರ್ಕೊಳ್ಳೋದು, ಅಲ್ಲೇ ಒಂದು ದೊಡ್ಡ ದಂಧೆ ಇದು ಸುಮಾರು ಇದೆ.
ಹೌದು. ಹಾ. ಹಾ ಹಾ. ಹೌದು. ಹಾ ಹಾ.
ಅದನ್ನ ಈ ವಯಸ್ಸಲ್ಲಿ ಈ ಈ ಟೈಮಲ್ಲಿ ಅವ್ನು ಮಾಡ್ಕೊ ಬರ್ಬೇಕಾಗಿತ್ತು.
ಹ್ಮ್ ಹ್ಮ್.
ಮತ್ತೆ ಇನ್ನೊಂದೇನು ಅಂತಂದ್ರೆ ಪೊಲೀಸ್ನವ್ರಿಗೂ ಒಂದು ನಿಗಾ ಇರ್ಬೇಕಾಗಿತ್ತು. ಇದು ಮೂರ್ನಾಲ್ಕು ಒಂದು ವಿಷಯ ಹೇಳ್ತೀನಿ, ಇದು ಒಂದು ಷಡ್ಯಂತರ ಅಂತ ನಾನು ಹೇಳ್ತೀನಿ ಎಫ್ I R ಆಗಿರೋದು.
ಹ್ಮ್ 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 ಹ್ಮ್
ಯಾಕೆಂತಂದ್ರೆ ಇವನು ಇದನ್ನ ವಿಡಿಯೋ ಮಾಡಿ ಇದನ್ನೆಲ್ಲ ಕಳಿಸಿ ಎಲ್ಲಾರು ಸಾಮಾಜಿಕ ತಾಣ ಎಲ್ಲದರಲ್ಲೂ ಹಾಕಿದ್ದಾನೆ.
ಹ್ಮ್ ಹ್ಮ್
ಅದ್ ಮಾಡಿ ಸುಮಾರು ದಿನ ಆಗೈತೆ. ಅವಾಗೆಲ್ಲ ಅವ್ರಿಗೆ ಅಮ್ಮ ಫೋನ್ ಕೊಟ್ಟಿಲ್ಲ, ಅದಕ್ಕೆ ನಾನು ಇದು ಇಲ್ಲ ಇಲ್ಲ ಅದನ್ನ ಇದು ಮಾಡಿದ್ದೆ ಅಂತ ಅವರು ಅಪ್ಲಿಕೇಶನ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದು ಎಫ್ I R ಹಾಕಕ್ ಹೋಗಿಲ್ಲ. ಆದ್ರೆ ಇದಕ್ಕಿದ್ದ ಈಗ ಈಗ ಯಾಕೆ ಎಫ್ I R ಹಾಕಿದ್ರು ಅಂದ್ರೆ ಇದ್ರ ಹಿಂದೆ ಏನೋ ಸರ್ಕಾರದ ಕೈವಾಡ ಇದೆ.
ಹಾ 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 ದೊಡ್ಡ ಷಡ್ಯಂತ್ರ, ಕೈವಾಡ, ಕಾಣದ ಕೈಗಳ ಕೈವಾಡ ಇಲ್ಲಿ ಕಾರ್ಯವನ್ನ ಮಾಡ್ತಾ ಇದೆ.
ಹೌದು, ಕಾರಣದ ಕೈವಾಡ ಏನಿಲ್ಲ, ಸರ್ಕಾರದ ಇವ್ರು ಹೆಂಗಿದ್ರು ಸರ್ಕಾರದ ವಿರುದ್ಧವಾಗಿದ್ದಾನಲ್ಲ, ಯಾವ್ದೋ ಒಂದು ಸಿಗ್ತಾ ಇದ್ರು, ಕಾಯ್ತಾ ಇದ್ರು ಅವ್ರು ಯಾವ್ದೋ ಒಂದು ಕೇಸ್ ಸಿಗ್ಲಿ ಅಂತ.
ಹೌದು, ಹ್ಮ್ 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 ಖಂಡಿತ.
ಹಾ, ಇದೊಂದು ಕೇಸ್ ಸಿಕ್ಕ ಇದೆ, ಅದನ್ನ ಕೇಸ್ ಹಾಕಿ ಎಫ್ I R ಹಾಕಿ ಅಂತ ಹಾಕ್ಬಿಟ್ಟವ್ರೆ.
ಹೌದು.
ಆದ್ರೆ ಇಲ್ಲಿ ಆತ ಕೊಟ್ಟಿರೋ ವಿಡಿಯೋ ಮತ್ತೆ ಸಾಕ್ಷಿಗಳನ್ನ ಅವ್ರು ಪರಿಗಣನೆ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಪೊಲೀಸ್ನವರು ಅದು ಅದನ್ನ ಮಾಡ್ಬೇಕಾಗಿಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಮೊದಲು ಎಫ್ I R ಕೊಟ್ಟವ್ರೆ, ಪಾಪ ಒಂದು ಸರ್ಕಾರಿ ನೌಕರಿಗೆ ಅವರು ಆಡಳಿತ ಮಾಡೋ ಕೆಲಸ ಕೆಲಸ ಮಾಡೋದಕ್ಕೆ ಅಡ್ಡಿಪಡಿಸಿದ್ದಾರೆ ಅಂದ್ರೆ ಅದು ಎಫ್ I R, ಅದು ನಾನ್ ಬೇಲ್ಬಲ್ ವಾರೆಂಟ್.
ಹ್ಮ್ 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 ಹೌದು.
ಸೆಕ್ಷನ್ಗಳು ಹಾಕಿರ್ತಾರೆ, ಅದು ಇದು ಏನ್ ಬೇಕು ಎಲ್ಲ ಸುಳ್ಳು ಏನೇನ್ ಬೇಕು ಹಾಕಿದ್ದಾರೆ, ಅದು ನನಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಅವನು ಎದುರೋನಲ್ಲ ಅವನು ನನ್ನ ದೃಷ್ಟಿಯಲ್ಲಿ.
ಹ್ಮ್
ಬೇಕಾದ್ರೆ ಅವನು ಜೈಲ್, ನಾನು ಮೋಸ್ಟ್ಲಿ ನಾನು ಇದು ಕೇಸ್ ಹಾಕಿದಾಗ ಎಫ್ I R ಆದಾಗ ಒಂದು ಸ್ಟೇಷನ್ ಅಲ್ಲಿ ಸಿಗುತ್ತೆ, ಇಲ್ಲ ಅಂದ್ರೆ ಅವ್ನು ಜೈಲಿಗೆ ಹೋಗ್ತಾನೆ, ಅವನು ಅಬ್ಸ್ಕಾಂಡಿಂಗ್ ಆಗಲ್ಲ ಅಂತ ಬಯಸಿದ್ದೆ, ನಾನು ಎಣಿಸಿದ್ದೆ.
ಹ್ಮ್ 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 ಹೌದು.
ಮೋಸ್ಟ್ ಪ್ರಾಬಬ್ಲಿ ಅವನು ನಾನು ಎಲ್ಲಿ ಸಿಗಾಕೊಂಡ್ರೆ ಇನ್ನೇನೇನಾದ್ರು ಅಲ್ಲಿ ಟಾರ್ಚರ್ ಕೊಡ್ಬೋದು ಅನ್ನೋ ಉದ್ದೇಶಕ್ಕೇನೆ ಅವನು ಆಂಟಿಸಿಪೇಟರಿ ಹೋಗಿದ್ದಾನೆ ಅನ್ಸುತ್ತೆ ನನಗೆ.
ಹ್ಮ್ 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 Okay okay thank you thank you sir Mayura T V ಒಟ್ಟಿಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಕ್ಕಾಗಿ. ಒಟ್ಟಿನಲ್ಲಿ ಸ್ನೇಹಮಯಿ ಕೃಷ್ಣ ಅವರ ನಾಪತ್ತೆ ಹಿಂದೆ ಸಾಕಷ್ಟು ಅನುಮಾನಗಳು ಸಹಜವಾಗಿ ಎಡೆ ಮಾಡಿರುವಂತಹದ್ದು. ಇನ್ನು ಅವರ ಸ್ನೇಹಿತರು ಆಗಿರುವಂತಹ ಲೇಖಕರು ಹಾಗೆ ಹಿರಿಯ ಪತ್ರಕರ್ತರಾದಂತಹ ಪ್ರಕಾಶ್ ಬಾಬು ಅವರು ಸಹ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾರೆ, ಅವರು ಇಂತಹದಕ್ಕೆ ಯಾವುದಕ್ಕೂ ಜಗ್ಗುವಂಥವನೇ ಅಲ್ಲ, ಇಂತಹ ಹೋರಾಟಗಳನ್ನ ಆತ ಒಬ್ಬ ಪತ್ರಕರ್ತನಾಗಿಯೂ ಕೂಡ ಮಾಡ್ಕೊಂಡು ಬಂದಂಥವನು. ಆದ್ರೆ ಇದರ ಹಿಂದೆ ಕಾಣದ ಕೈಗಳ ಷಡ್ಯಂತ್ರ ಇದೆ, ಆದ ಕಾರಣಕ್ಕಾಗಿ ಆತ ಈ ರೀತಿ ಅಬ್ಸ್ಕಾಂಡಿಂಗ್ ಆಗಿರ್ಬೋದು ಅಥವಾ ಸ್ಟೇಷನ್ ಬೇಲನ್ನ ತೆಗೆದುಕೊಳ್ಳೋದಕ್ಕೋ ಅಥವಾ ಬೇಲನ್ನ ತೆಗೆದುಕೊಂಡ ಬಳಿಕ ಆತ ಮತ್ತೆ ಬರಬಹುದು ಅಂತ ಹೇಳಿ ಯಾವುದೇ ಕಾರಣಕ್ಕೂ ಏನು ಸಮಸ್ಯೆ ಆಗೋದಿಲ್ಲ, ಆಗೋದು ಬೇಡ ಅಂತ ಹೇಳಿ ಕೂಡ ನಾವು ಆಶಿಸ್ತೀವಿ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶೇಷ. ಮತ್ತಷ್ಟು ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.